ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ Bantwal ವಲಯದ ನಾವೂರು ಶೌರ್ಯ ಘಟಕದ ವತಿಯಿಂದ ವೃದ್ಧ ಮಹಿಳೆ ಪೂವಕ್ಕ ಎಂಬುವವರಿಗೆ ಶೌಚಾಲಯ ನಿರ್ಮಾಣ ಮಾಡಿ ಹಸ್ತಾಂತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜನಜಾಗೃತಿ ವೇದಿಕೆಯ ನಿರ್ದೇಶಕ ವಿವೇಕ್ ಪಾಯಸ್ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಬಡವರ ಸೇವೆ ಮಾಡುವುದರ ಮೂಲಕ ಸಮಾಜಕ್ಕೆ ಆದರ್ಶವಾಗಿದ್ದಾರೆ. ಇಲ್ಲಿನ ಶೌರ್ಯ ತಂಡದವರು ಇಂತಹ ಸಮಾಜಮುಖಿ ಕಾರ್ಯ ಮಾಡಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಧ್ಯೇಯವನ್ನು ಸಮಾಜಕ್ಕೆ ತೋರಿಸಿಕೊಟ್ಟಿದ್ದಾರೆ ಎಂದರು.
Belthangady ತಾಲೂಕು ಸುರಾಯಿನ ಚಿತ್ನ ಪೂರ ಕಾರ್ಯಕ್ರಮ ಯೋಜನೆದ ಇಡೀ ರಾಜ್ಯೋಡುಂಡು. ವರ್ಷ ಪೋಯ್ ಲೆಕ್ಕನೆ ಒಂಜೊಂಜಿ ಕಾರ್ಯಕ್ರಮ ಕಾವಂದೇರು ಸೇರ್ಸ ಒಂದೇ ಪೋಪೇರು. ಬುಕ್ಕ ಯೋಜನೆದ ಇನಿ ವ್ಯಾಪ್ತಿಯವು ಬಾರಿ ಮಲ್ಲೆ. ಅವು ಖಾಲಿ ಒಂಜಿ ಬ್ಯಾಂಕ್ಡ್ದು ಸಾಲ ಗೆತೊಂದು ಅಲ್ಪಡ್ದು ಫಲಾನುಭವಿಲಕ್ಲೆ ಕೊರ್ದು ಅಕ್ಲೆಡ್ದು ವಸೂಲಿ ಮಲ್ಪುನ ಚಿತ್ನ ಬೇಲೆಗೆ ಮಾತ್ರ ಯೋಜನೆ ಸೀಮಿತ ಆತಿಜಿ. ಮಸ್ತ್ ಮಾನವೀಯತೆದ ಬೇಲೆ.